ಏ ಒಯ್ದ್ರ ಬಾಯಾಗ ಮಣ್ಣು ಮತ್ತ ಕೂತೇ ಬಿಟ್ಟದಲ್ಲ ಇದ್ರಿಗ್ ಇದ್ ಮೈ ಏನ ಆತಾರಲ್ಲ ಇದ್ದಾಡ್ ತಿಂದ್ ಇದ್ರಿಗ್ ಬಂದಿತ್ತ ನಂಗ ಆಯ್ತೇವ ಇದು ಹಣೆ ಬರ್. ಮತ್ತೇನ್ ಅಡಬಾಯ್ ಹಾಕ್ತಾಳ ಏನ್ ಸುದ್ದಿ.
ಎಲ್ಲಿಗೆ ನಡ್ದೆ ರೇಣುಕಾ?
ಒದರ್ದಿ ಒದರ್ದಿ ಕೇಳೇ ಬಿಟ್ಟಿ.
ಯಾಕ ಏನ್ ಕೇಳ್ದನ?
ನಿನ್ಗೇನ್ ಬ್ಯಾ ಮಾಡಕ್ ಬ್ಯಾರೆ ಕೆಲ್ಸನೇ ಇಲ್ಲ ಏನು?
ಹ್ಮ್ ಯಾಕ ಅಣ್ಣ ಮುಂಜಾನೆ ಜಗಳ ಸಿಕ್ಕದ ಇಲ್ಲ?
ಆ ಏನ್ ನಿನ್ನ ನೀ ನೀ ಏನು ನನಗ್ ಕೇಳ್ಬೇಡ ನಿನ್ನ ನೀ ನಿನ್ನ ಬಾಯಿ ಚಲೋ ಇಲ್ಲ
ಯಾಕ? ಏ ನನ್ ಬಾಯಿಗೆ ಏನದದು ಮನಾರ್ ನಿನ್ನಂಗದ, ನಂದು ಬಾಯಿ ತಗುಲಿದ್ದೆ.
ಯವ್ವ. ನಿನ್ನ ಬಾಯಿ ತಗ್ಲಿಂದ ಇರಲ್ಲ ಕರೆ, ಕೆಟ್ಟ ಕಟ್ಟುತ್ರ ಬಾಯಿ ನೋಡ್ ನೀನು. ಎಲ್ಲಿ ಹೋತ್ ರೇಣುಕಾ ಅಂದಿ ಸಾಕ್, ಮುಗಿದ್ ಹೋಯ್ತು ಕತಿ. ಅದು ಹೋಗಿದ ಕೆಲಸ ಹೊಟ್ಟೆ ಆಗಲೇ.
ಬರೈಕ ಚಲಿ ಬೋಳ್ ಬಸ್ನಿಗೆ ಹೋಗು.
ಈಗ ಎಲ್ಲೇನ್ ಹೋಗ ಅನ್ನಕ್ಕಿನಲ್ಲ, ಅಡಬಾಯ್ ಹಾಕಿದಿ ಆಯ್ತು ಮುಗೀತು ನನ್ನ ಕೆಲಸ. ಏನಾಯ್ತು ನನ್ನ ಕೆಲಸ ಅದೊಂದಿತ್ತು ಮುಗೀತ ಕಿಸಿನ್ ಕೂತ್ ಬಿಟ್ಟಿ. ಮಾಡೋತನ ಮಾಡೋದು ಐ ಹೋಗು.
ಅಣ್ಣ ಸಭಾತ್ ಯಾರು ಬಿ ಕೇಳ್ತಾರ, ಎಲ್ಲಿಗಾರ ಎಲ್ಲಿ ನಡ್ದು ಯಾವ್ದು ಕೇಳ್ತಾರ, ಏನ್ ತಪ್ಪಾಯ್ತಾನು?
ಹಂಗೆಲ್ಲಾ ಕೇಳ್ಬಾರ್ದು. ಒಂದ್ ಚಲೋದ್ ಕೋತಾರ, ಒಂದ್ ಕೆಟ್ಟದ್ ಕೋತಾರ, ಒಂದ್ ಅಲ್ಲದ್ ಕೋತಾರ, ಒಂದ್ ಎದಕ್ಕೆರ ಹೋತಾರ. ನಿನಗೆ ಎದಕ್ ಬೇಕು? ಸುಮ್ಮ ಒಂದ್ ರೊಟ್ಟಿ ಉಂಡ್ ಕಿಸಿ ಕುದ್ರಲ ಬರ್ಲ ಏನ ನೀನ?
ಏನ್ ಚಲೋ ಕೆಲಸ ಮಾಡ್ರಿ ಹೆಸರಾಗಿದ್ ಹೋಗಿ ಅವ.
ಬರೇ ಏ ಎಲ್ಲಿಗ್ ಹೊಟ್ಟೆ ರೇಣುಕಾ? ಅಯ್ಯ ಎಲ್ಲಿಗ್ ಹೊಟ್ಟೆ ನಿಂಗ? ಎಲ್ಲಿಗ್ ಹೊಟ್ಟೆ ಕಲ್ಲವ ಏನ ನೀನ? ನಿನ್ ಚೇತ ಯಾರಿಗ್ಯಾರ ಕಲ್ಸಿದಿ ನೀನ?
ಏನ್ ಬರೋದು ನಾ ಸುಮ್ಮನೆ ಕೇಳೋದಲ್ಲ ಮನ್ಸಿಗೆ ಯಾರು ಮಾತಾಡ್ಲಕತ್ತದ ನೋಡು. ಈ ಬಾಯಿ ಚಲೋ ಇಲ್ಲ ಅಂದ್ರೆ ಬಾಯಿಗೆ ಏನಾಗ್ಯದವ? ಎಲ್ಲಾರ ನನಗ ಹಲ್ಲವ ನಾಲಿಗೆ ಅದ ಮಾಡ್ಕೊ ಹೋಲ್ ಬಿಡ ಕಡೆ.
ನೋಡವ್ವ ಕೂತದ ನೋಡವ್ವ, ಇದು ಹೋಗೋ ಟೈಮಿಗೆ ಏನ್ ಕೇಳ್ತಾಳ ಏನ್ ಬಿಡ್ತಾಳ ಯವ್ವ. ತಾಯಿ ಹೋಗೋ ನಡಿ ನೋಡು.
ಏನ್ ನಡ್ದೆ ಅದುಂಡ?
ಕೇಳೇ ಬಿಟ್ಟಿಲ್ಲ ಈಗ ಸಮಾಧಾನ ಆಯ್ತಲ್ಲ ನಿನಗ? ಏನದ ಅಂಗಡ ಕೂತ್ ಎಲ್ಲಾರು ಹೋಗಾರ ಬರ ಕೇಳೋದು.
ಏನ್ ಕೇಳ್ದ ನಾ ನಿನಗ?
ನಿನ್ ಬಾಯಿ ಏನದ ನಿನ್ ಬಾಯಿ
ಏನದ ನನ್ನ ಬಾಯ್ ಬಾಯ್ ಅದ, ಬಾಯ್ ಬಾಯ್ ಅದ.
ಕೇಳಬಾರ್ದು ಹೋಗಾರ ಬರೋರಿಗೆ.
ಏನ್ ಕೆಲ್ಸಕ್ಕೆ ನಡ್ದಿ ತಗೋ, ಏನ್ ಕೋಟಿ ರೂಪಾಯಿ ತರ್ಲಕ್ಕ
ಆಕೆನ ಕೋಟಿ ರೂಪಾಯಿ ತರದಿತ್ತಂದ್ರ
ಏನ್ ತರ್ತಿ ತೋರ ಕೋಟಿ ರೂಪಾಯಿ ರೊಕ್ಕ ತಂದ ಹೆಸರಾತಿ ಹೋಗಿ ಸಿಕ್ಕರ್ ಸಿಕ್ಕ ಸಿಗ್ಲಿಕ್ಕೆ ಹೋಯ್ಕೋತ ಹೋಯ್ತ ಅಂತ ಹೇಳೋದು. ಏನ್ ನನ್ನ ಬಾಯಿಗೆ ಕೊಟ್ಟಿ ಮಾಡ್ಲಕ್ ಬಂದಿಯಲ್ಲ?
ಏನ್ ಕೂತಿ ನಿನ್ನ ಒಂದನ್ನ ಹೋಗಾಕ ಕೇಳಿ ಅಂದ್ರ ಮತ್ ಕದ್ಲೆ ಅದ ತಲೆ ಹೇರ್ತೀನಿ ತಲೆಯಾಗ ಈ ಸದ.
ಹೋಗ ನಿನ್ ಕೆಲಸ ಮಾಡ್ಕೊಂಡ್ ಹೋಗ.
ಪಾಪ ಹೋಲ್ ಬಿಡ, ಸುಮ್ ಹೋಗಾರಿ ಬರಾದ್ ಕೇಳೋದು. ಎಲ್ಲಿಗ್ ಹೊಂಟೇವಾ ಎಲ್ಲಿಗ್ ಹೊಂಟೇವಾ ಏನ್ ಹಾದಿ ಅನ್ನ ಹೋತಾನ ಹಂಗೆ ಕೇಳೋದಿರ್ಬ್ಯಾಡ.
ನಿನಗೇನ್ ಕೇಳಬಾರ್ದು ಕೇಳ್ದ ಏನ್ ಆನೆ ನಾವ್ ಆಗಳ ಅದನ್ನು ಸೊಂಟ್ರಾಗ ಅದನ್ನು ಜಗಳಕ್ಕೆ ಹೋದ ನೀನು ಹಂಗೆ ಐತೆ. ನಾನೇನ ಹೋಗು, ಎಲ್ಲ ಆತದ ನಿನ್ ಕೆಲಸ ಮಾಡ್ಕೊ. ಬಾಯಿ ಚಲೋ ಇಲ್ಲ ಅಂದ್ರ ವಿದ್ಯೆ ಕಲ್ತಾರ ಓಣ್ಯಾಗ ಬೋಳ್ಯಾರು.
ಏ ಎಲ್ಲಿಗೆ ನಡ್ದೆ ಅಪ್ಪ ಅವ್ರಿಗೆ ಗಿರ್ಲಿಕ್ ಗಿರ್ಲಿಕ್ಕ
ಕೇಳಿ ಕೇಳೇ ಬಿಟ್ಟಿ ಆಯ್ತು, ಚಲೋ ಆಯ್ತು. ಏನ ನನಿ ಇಲ್ಲೇ ಕೂತೀನಿ ಕೇಳ್ಕೋತ ಕಡಿ.
ಏನ್ ಮನ್ ಮುಂದೆ ಹಾಕೂತೀನಿ ಅಂದ್ರೆ ಒಂದ್ ತಂಬಾಕ್ ತರ್ಲಿಕ್ಕೆ ರೊಕ್ಕ ಕೊಡ್ಬೇಕಂದ್ರೆ ಅದಕ್ಕೆ ಕೇಳ್ದ ನಾ ಎಲ್ಲಿಗೆ ಹೋತತ್ತ.
ಯಾರು ಇಲ್ಲ ಏನು ಮನ್ಯಾಗ?
ಯಾರ ಏನ್ ನೀ ಒಬ್ಬ ಸಣ್ಣಕ್ಕಿದ್ದಿ ಪಾಪ ಹೋತಾಳ ಅಂಗಡಿಗೆ ನಡ್ದ ಅಂತ ನಾ ಕೇಳ್ದ.
ಕೆಲ್ಸ ಆಯ್ತು ನಂದು ಕಪ್ಪ ಎಲ್ಲ. ಏ ಎದಕ್ ಹೊಂಟಕ್ಕರ? ಎಲ್ಲಿ ಹೊಂಟಿ ಪೋರಿ? ಎಲ್ಲಿ ಹೊಂಟ್ರಿ? ಎಲ್ಲಾರು ಕೇಳ್ತಲ್ಲ, ಎಲ್ಲಿ ಹೋಗೇ ಬಾರ್ದ ನಾವ್ ಮುಂದ?
ಹೋಗಿ ನಿನಗ ಬೇಡ ಅಂದೆ ನನಗೆ ಹಿಡಿದು ಏನ್ ಹಿಂಗ
ಮತ್ ನಾವೇ ಕೇಳ್ದಿ.
ಮತ್ತ ಸುಮ್ ಕೂತೀನಿ ಮತ್ತೆ ಅಂಗಡಿಗೆ ಹೋಗಾರ ಯಾರಿದ್ದಿಲ್ಲ ಅದಕ್ಕೆ ಕೇಳ್ದ.
ನೀ ಕೇಳ್ದಂದ್ರ ಮುಂದಿನ ಕೆಲ್ಸನೇ ಆಗಲ್ಲ. ನಿನ್ನ ಹೆಣ ಹತ್ತಲಿ ನಿನ್ನ
ಯಾವ ಈಗ ಜಿಪ್ರಿ ಕಿತ್ತಲಿ ನಾನು ಹಣ ಎತ್ತರಕ್ಕೆ ಬಂದೆ ಅನಿ ಯಾರು ಕೇಳಬಾರ್ದು ಕೇಳ್ದೆ ಏನ್ ಬಯಸ್ಕೊಳ್ಕತ್ತೀನಿ ಮುಂದೆ ಅದ ಮನಸ್ಸು ನಾನು ಬಾಯಿನ ಸುಮ್ ಕುಂದ್ರ ಅಲ್ದು ಓಡಿ.
ಯಾವ
ಯಾಕಪ್ಪ
ಏನ್ ಮಾಡತ್ತೀನಿ ಇಲ್ಲಿ ಕೂತು?
ಏನ್ ಮಾಡ್ಲಿ ಸುಮ್ ಕೂತೀನಿ ಉಂಡ್ಕೆರೆ.
ಹೋಗೋರಿ ಬರೋರ್ ಒಟ್ಟು ಮಂದಿ ಕೇಳಿ ಬಯಸೋಳತಿ. ಒಂದ್ ದಮ್ ಆಯ್ತು ನೋಡ್ಲಾತಿನ ಒಳಗಲ್ಲಿ ಕೂತು. ಅವ್ರಿಗೆ ಕೇಳೋದಕ್ಕ ನೀ ಬಯಸೋದಕ್ಕ?
ಅಲ್ಪ ನಿನ್ನಾಗ ಹೇಳು ನಾ ಏನ್ ಅಂತದ್ ಕೇಳ್ತೀನಿ. ಏನ ಅಂಗಳದಾಗ ಕೂತಿರ್ತೀವಿ ಒಬ್ರಿಗೊಬ್ರು ಆಜು ಬಾಜು ಮನಿಯವರು ನಡ್ದಿರ್ತಾರ, ಎಲ್ ನಡ್ದೆ ಅಂತ ಕೇಳ. ನಾ ನನಗೆ ಸಿಕ್ಕಾಪಟ್ಟಿ ಮಾತಾಡ್ಲಕತ್ತಾರ. ಆಕಿ ರೇಣುಕಾನು ಆಕಿ ದುಂಡಾವ ಅದು ಈಟೆ ಅದ ನೋಡುದು ಪೋರ ಈಕಿನ ಮಗಳು ಕತ್ತಿ
ಅದು ಕೇಳೋದ್ ಯಾಕ ನಾ ಕೇಳ್ತಾ ಅವ್ರಿಗೆ ಕೇಳೋದ್ ಎದಕ್ ನೀ? ಅವ್ರ ಯಾಕೆಲ್ಲ ಸುಡುಗಾಡ ನಿನ್ನ ಬಾಯಿ ಸುದ್ದಿಲ್ಲ ತಿಳಿ ಮೊದಲೇ ಹೋಗ್ತಾರ ಅವ್ರು.
ಯಾಲ ನನ್ನ ಬಾಯಿಗೆ ಏನಾಗದ ನೀ ಹೇಳಪ್ಪ.
ನಿನ್ನ ಬಾಯಿ ಏನಾಗಿಲ್ಲ, ನಿನ್ನ ಬಾಯಿ ದರಿದ್ರ ಅಂತಾರ ಅವ್ರು.
ಹ್ಮ್ ಆ ಅವ್ರ ಬಾಳ ಲಕ್ಷ್ಮೀಪುತ್ರನು.
ಆಕಿಂದ್ರ ಏನೋ ಬಾಯಿ ಏನು ಸುದ್ದ ಅದಕ್ಕೆ ನೋಡ ಜಗಳಕ್ ಬಿತ್ತಿ.
ಹ್ಞೂ ನನಗೆ ಅಂತ ಮಾತಾಡ್ತಾವಡಪ್ಪ ಮಾತಾಡಿ.
ಆಕಿ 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 ಅವ್ರು ಹೋಗೋದ್ ಸುಮ್ ಕೂತ್ ಬಿಡಲಿ. ಅದು ಕೇಳೋದು ಬಯಸ್ಕೊಳ್ಳೋದು, ಕೇಳೋದು ಬಯಸ್ಕೊಳ್ಳೋದು.
ಅಲ್ಲೋ ಈಗ ನಮ್ಮ ಮನೆ ಮುಂದೆ ಹಾದದ ಅವ್ರಿಗೆ ಇಲ್ಲಿದೆ ಹೋತಾರ, ನಾ ದಿನ ಇದು ಇಲ್ಲೇ ಕುಂದಿರ್ತೀನಿ.
ಹ್ಮ್
ಮತ್ತೆ ಏನಾರ ಸಲಗತಿ ಕೇಳಿರ್ತೀನಿ, ಏನ ನಮ್ಮ ಮಕ್ಕಳು ಸರಿ ಅಂತ ತಾಯಿ ಅನ್ನೋದು ಖಬರೇ ಇಲ್ಲ.
ಅವ್ರು ಅವ್ರು ಚಂದ ಹೇಳಿದ್ರೆ ಕೇಳ ಚಂದ.
ಹಾ
ಆಕಿ ರೇಣು ಒಂಥರ ಮಾತಾಡೋದು, ದುಂಡ ಒಂಥರ ಮಾತಾಡೋದು, ಆ ಪೋರ್ ಒಂಥರ ಬಯಸೋದು.
ಆ ಪೋರ್ ಮಾಡ್ದೆ ಕ್ಯೂಟಿ ಅದ.
ಕೇಳಿ ಬಯಸ್ಕೊಳ್ಳೋದು ಬೇಕಾದ್ರೆ ರೋಡಿ ಕೂತು ಸುಮ್ ಕೂತಿ ಕುಂದ್ರ ಬಿಟ್ಟು ನಿಂದ ಏನೋ ನೋಡ್ಕೊಳ ಅವ್ರಿಗೆ ಯಾಕೆ
ಏ ಬಾಯಿ ಮ್ಯಾಗ ಮಣ್ಣು ಹಾಕ ಸುಮ್ ಕುಂದಿರ್ಬೇಕತ್ತೀನಿ.
ಏನ್ ಸಾಕಾಗ ಕಾಲ ಸುಮ್ಮನೆ ಬಯಸೋದು ಅವ್ರ ಕೈಲಿ ಬಯಸ್ಕೊಳ್ಳೋದು ಬಯಸ್ಕೊಳ್ಳೋದು.
ಆಯ್ತು ಬಿಡಿ, ಕೇಳಲ್ ಬಿಡು, ಹೋಗ್ ನೀ ಇದಕ್ ಹೋಗ್ಬಾ. ಆ ಆ ಹೊಲಕ್ಕೆ ಜರ ಬೀಜನು ಅದ ಖಾತಾ ಏನ್ ಮಾಡ್ಕೊ ಹೋಗ್ ಹೋಗು.
ನಾ ಹೋಗಿ ಬರ್ತಾನೆ ಒಳಗ ಕುಂದ್ರ ಕೇಳೋದ ಮಾಡಿ ಮತ್ತೆ ಬೈತಾರ ಅವ್ರು.
ನೀರ್ ಹೋಗ ಏನ್ ಮಾಡಲ್ಲ ಹೋಗು. ಏನ್ ಬಂತ ಯಪ್ಪ ಬಾ ನೋಡು. ಕರ ಕರ ಪಾರ್ ಹೇಳ್ದಂಗ ಸುಮ್ ಕುಂದ್ರಲೇನು ಕುಂದ ಬಾಯಿ ಬಾಯಿ ಮ್ಯಾಗ ಮಣ್ಣು ಬಾಯಿ ಚುಡು ಚುಡು ಮಾಡ್ತದ ನಂದು. ಯಾರಿಗೆ ಏನ್ ಕೇಳಲ್ಲ.
ಓ ಇವನು ಇಲ್ಲೇ ಕುಂತಲ್ಲ ಮರಿ ಇದು. ನಮಗೊಂದು ಬೇರೆ ಹಾದಿನಿಲ್ಲ ಹೋಗ. ಈಕಿನ ಮನಿ ಮುಂದೆ ಆಸೆ ಹೋಗ್ಬೇಕು, ಈಕಿನ ಮನಿ ಮುಂದೆ ಆಸೆ ಬರ್ಬೇಕು ನಾವು. ನಾ ನಮ್ಮ ಹುಡುಗಿ ಭೇಟಿ ಆಗ್ಬೇಕಂತ ನಾ ಹೊಂಟಿನಿ, ಆಕಿ ಏನು ಸಿಗುತ್ತಾಳೋ ಎಲ್ಲಿ ಓಡಿ ಹೊಕ್ಕಳು ಯಾರಿಗೆ ಗೊತ್ತು. ಬೇರೆ ಹಾದಿನೆಲ್ಲ ಏನು ಮಾಡೋದು? ಹೋಗೋಣ ಗಪ್ಪಾಗಿ ಹೋಗೋಣ, ಮಾತಾಡ್ಸಿದ್ ಚಲೋ ಐತಿ.
ಏ ಅಪ್ಪ
ಓ
ಎಲ್ಲಿಗೆ ನಡೆದಪ್ಪ ಪತ್ರೆ ತೆರಿಗೆನ
ಅಡ್ಡ ಬಾ ಹಾಕೇ ಬಿಟ್ಟಿ.
ಆಯ್ತು, ನನ್ ಕೆಲಸ ಸತ್ಯನಾಸು. ನಮ್ ಹುಡುಗಿ ಬೆಟ್ಟ ಆಗ್ಬೇಕಂತ ಹೊಟ್ಟಿದೆ, ಆಕೆ ಸಿಗ್ತಾಳೋ ಏನೋ ಓಡಿ ಹಾಕೊಳ್ಳ ಯಾರಿಗ್ ಗೊತ್ತೀಗ.
ಏಪ್ಪ ನಾ ನಿನಗ್ ಮಾತಾಡಿಸ್ತಿದ್ದಿಲ್ಲ ನಿನ್ನ ಯಪ್ಪ ಕೈಯನ್ ಚರ್ಗಿ ಬಿತ್ತು ಅದಕ್ಕೆ ನಾ ಮಾತಾಡ್ಸೋದು ನೋಡ.
ಏ ನಮ್ಮ
ನಾ ಏನ್ ಕೇಳ್ತೇನೆ ನನ್ನ ಹಂಗ್ಯಾಕ್ ಸಿಟ್ಟಿ ಹೊಟ್ಟಿದಿ?
ಆ ಬಾಯಿಗೆ ಹೊಲಿಗೆರ್ ಹಾಕೊಂಡ್ ಕುಂದ್ರೆ ಎದಕ್ ಓನ್ಯಾಗ ಎದಕ್ ವಜ್ಜಾಗಿ ಎಲ್ಲಾರ್ಗಿ? ಏನ್ ನಿಮ್ಮ ನಿನ್ ಮನಿ ಮುಂದೆ ಇಟ್ಟು ಹಾದಿ ಐತೆ ಅಂತ ಅಡ್ಡಿಡೋಣ ಬೇಡ, ನಾವು ಬೇರೆ ಕಡೆ ಹಾದಿ ಇಲ್ಲ ಇದ್ರ ಹೊಕ್ಕಿದ್ದ ಆತ ಹಾಳಾಗಿ.
ಏನ ಸುಮ್ ಕೂತೀನಿ ಕುಂದ್ರಾಗ ನೀ ಬಂದಿ ಅದಕ್ಕೆ ನಾ ಚರ್ಗಿ ಬಿತ್ತು ಕೈ ಅಂತ ಅದಕ್ಕೆ ಕೇಳ್ದ ನಾನು ನಿನ್.
ಅಲ್ಲಿ ಒಳಗ್ ಮನ್ಯಾಗ ಸೆಟ್ಯಾಗ ಏನಾಗೈತಿ ನಿಮಗೆ? ಎದಕ್ ಕುಂದಿರ್ತೀರ ಅಂಗಳ ಮನಿ ಬಾಗಿಲಿಗೆ ಕುಂತು?
ಯಾ ಕಡೆ ಅದೇನ್ ಕೇಳ್ತೀನಿ, ನನ್ನ ಮನ್ಯಾಗ ಕುಂದ್ರ ಹೋಗ್ಕೊಂಡು ನಾನು ಅಂಗಳದಾಗ ನಾ ಕುಂದಿರ್ತೀನಿ.
ಕುಂದಿರ್ತಿ ಕುಂದಿರ್ತಿ ಸುಮ್ ಕುಂದಿರ್ಬೇಕು. ಎಲ್ಲಿಗೆ ಹೊಂಟಿ ಎಲ್ಲಿ ಹೊಂಟಿ ಅಡ್ಡ ಬಾ ಎದಕ್ ಹಾಕ್ತೀನಿ ಬರೀ ಎಲ್ಲದಕ್ಕೂ
ಆಯ್ತಾನ ಓಣಾಗ ಏನ್ ಒಬ್ರಕವ್ರು ಮಾತಾಡಲ್ಲ ಏನ್ ಯಾರು?
ಮಾತಾಡ್ಸು, ಬೇರೆ ತರ ಮಾತಾಡ್ಸ್ಬೇಕು.
ಹ್ಮ್ ಏನಾಗ್ಯದ ನನ್ನ ಬಾಯಿಗೆ? ಎಲ್ಲರೂ ಬಾಯ ಮಾತಾಡ್ತಾರೆ, ದಲಿದ್ರ ಬಾಯಿ ದಲಿದ್ರ ಬಾಯಿ ಅಂತ.
ಕೆಟ್ಟ ಪನವಾತಿ ಇದಿ ಇದಿ ಇದೀನಿ ಓನ್ಯಾಗ ಹೋಗ್ಬೇಕಿ.
ಹಾ ನೀವಿದ್ದೀರ್ ನೋಡಿ ಇದಿ. ನಾನು ಬಾ ಕೈಯನ್ ಸರಿಗೆ ಬಿತ್ತು ನಡಿ ಆ ಕಡೆ ಹೋಗ್ ಹುಡುಗ ಹಾಯನ್ ಹೊಯ್ಕೋತ ಹೋಗ ನೋಡಿ ಯಾಕಂದ್ರೆ ಹೋಗ್
ಆಯ್ತು, ಮತ್ ನೀ ಅಡ್ಡ ಬಾ ಹಾಕಿ ಮತ್ತೆ ಹೋಗ್ಕೊಂತ ಹೋದಂಗ ಆಕಿ.
ಎಲ್ಲಿ ಹೊಯ್ಕೋತ ಹೋಗ್, ನಿನಗಾಗ್ಯದ ಅಂದ್ರೆ ನಿನಗಾಗೆ ಇರ್ತಾಳ, ಇಲ್ಲಂದ್ರ ಹೊಯ್ಕೋತ ಹೋಗಿರ್ತಾಳ ಹೋಗ್.
ಇದು ಓನ್ಯಾಗ ಒಂದ್ ಬೆಕ್ಕಾಗ್ಯಾಳ, ಬೆಕ್ಕ ಖರೆ ಬೆಕ್ಕಾಗ್ಯಾಳ. ಎಲ್ಲಾರು ಹೋಗುಮ್ದ ಅಡ್ಡ ಹೋಗ್ಕೋವಲ್ಲ. ಹಂಗಾಗಿ
ಯಾಕೆ ಬಾಳ ಮಾತಾಡ್ತೀರ? ನನ್ನ ಮಗನಿಗೆ ಹೇಳ್ತೀನಿ ನೋಡ, ನಾ ಹೇಳ್ತೀನಿ ಈಗ.
ಹೇಳ ನನ್ನ ಮಗನಿಗೆ, ನಿನ್ ಚಟ ನಿನ್ ಮಗನಿಗೆ ಗೊತ್ತಾಯ್ತು.
ಹಾ ಗೊತ್ತದ ನಿನ್ ಚಟನ ಎಲ್ಲ ಊರ್ ಮಂದಿ ಗೊತ್ತ. ಕಡ ಮಾತಾಡ್ತದ ನೋಡು, ಮುಗುಲಿ ಆಗ್ಯದ ಮಂದಿಗೆ ಮುಗುಲಿ ಹ್ಯಾಗಣ ಅಲ್ಲಕತ್ತ ಹರ್ಕಾಟ ಬಾಡ್ಯಾವ ಇದಕ್ಕರೆ. ಏ ನಾನು ಕೇಳಬಾರ್ದತ್ತೀನಿ, ಬಾಯ ಮಾಡು ಸುಮ್ಮನೆ ಕುಂದ್ರ ನೋಡು. ಯಾಕೆ ಏನ್ ಯಾಕಾಗಲ್ಲ ನಾನೇ ಎದ್ದು ಹೋಗ್ತೀನಿ ಕಡೆ ಇಲ್ಲಿ ಕೂಡಿ
ಎಲ್ಲಿ ಹೋಗಿದೆ ದುಂಡ?
ಯವ್ವ ರೇಷನ್ ತರಕ್ ಹೋಗಿ ನಾಳೆ ಕೊಡ್ತೀನಿ ಅಂತ ಹೇಳಿದ್ರ ಅವ್ರು.
ಏ ಅವ್ವ, ನಾನು ಬ್ಯಾಂಕಿಗೆ ಹೋಗಿದ್ದೆ ಯವ್ವ. ಒಂದು ತಿಂಗಳ ಆಯ್ತು ನೋಡಿ ಇದೇ ಹಣಿ ಬರ ನಡದ ನೋಡು ಬ್ಯಾಂಕ್ನ್ಯಾಗ ತಾಯಿ. ನಾಳೆ ಬಾ ನಾಡ್ದ ಬಾ ಎಂತ ಬಾಯಿ ಯವ್ವ ಆಕಿದು ಪಾರೊಂದು ಹೋಗಾಗ ಬಾಯಿ ಅಡಬ ಹಾಕಿ ಬಿಡ್ತಾಳೆ ಯವ್ವ. ಒಟ್ಟೆ ನಾವ್ ಹೋದ್ ಕೆಲ್ಸ ಆಗಲ್ಲ ಆಗ್ಯದ ನೋಡು.
ನಿನ್ಗ ಕೇಳಲ್ಲ
ನನಗೂ ಕೇಳಿದಳ ನಿನ್ನ ಹುಚ್ಚಿ. ಏ ಎಲ್ಲಿ ಹೊಂಟೆ?
ಯೋ ಯವ್ವ ನನ್ಗ ಕೇಳಲ್ಲ ಯವ್ವ.
ನಿನಗೂ ಕೇಳಿದಳು. ಏ ಯವ್ವ ಅದ್ರ ಬಾಯಿ ಯವ್ವ ಏನ್ ಕೂತದೆ ಯವ್ವ ಓಣ್ಯಾಗ ಮೂಲಾಗಿ ಸತ್ತರ ಸಾಯಲಾಗ್ಯದ ನೋಡಿ ಯವ್ವ. ಇದಕ್ ಯಾಕೆ ಪಿಲೇಕ್ ಪ್ಯಾನೇರ ಯಾಕೆ ಬರಲ್ಲ ನಂಗೆ ಆಗ್ಯದ.
ಯವ್ವ ಮತ್ತೆ ಕೂತದೆ ನೋಡು.
ಬಾ ಬರಬ್ಬರಿ ಈ ಸದ್ ಮಾತಾಡ್ಸಲ್ ಕೊಡಿ ಆಕಿ ಹೋಗಾಗ ಮಾತಾಡ್ಸಾಳ ಆಕಿಗೆ.
ಹ್ಮ್ ಹ್ಮ್
ಅದೊಂದು ಕಾಯ್ದೆ ಕಲ್ಕೊಂಡ್ ಕೂತಾಳಕಿ, ಇವ್ಕುರ್ ಕೆಲಸ ಆಗಬಾರ್ದತ್ ಹೇಳಿ. ಈ ಸದ್ ನಾವು ಮಾತಾಡೋಣ ಬಾ.
ಬಾಯಾಗ ಮಾಡ ನನ್ ಮಗ ಅಂದಪ್ಪಲೆ ಸುಮ್ಮನೆ ಅಲ್ಲಿ ಮನಿ ಕೂಳತ್ತಂದಕ್ಕೆ ಮಂದಿ ಕಲ್ಲ ಬಯಸ್ಕೊಳ್ಳೋದು ಆ ಕಡೆ ಬತ್ತ ಕಡೆ ಮಾತಾಡ್ಕೊತ ಬಾಯಿಗೆ ಬಂದಂಗ. ನೋಡಿ ನಾನು ಹಂಗೆ ಇದ್ದೀನಿ, ಮುಂಜಾನೆ ಎದ್ದಾಗ ಕಡಿ ಕೂತು ಬಿಟ್ಟು ನಾನು ಉಂಡು ಕೇಸಿಂದ್ರ ರಾಡರ್ ಬೀಳ್ತೇನೆ ಮಾತ ಮಗ ಬತ್ತಂದ್ರ ಬೈತದ, ಇಲ್ಲೇ ಕೂತಿದ್ ಯಾವ ಆತದ.
ಹೂವು ಆದ್ರ ಹೆಣ ಎತ್ಲಿ ಎಲ್ಲಾರು ಹೋದ್ರ ಕೇಳ್ಕೊತ ಕುಂದ್ರಾಕತ್ತ.
ನಿಂದ ಯಾರು ಹೆಣ ಎತ್ಬೇಕಂತ ಮಾಡಿ ಏನಾಯ್ತು?
ಇಲ್ಲಿ ಹಾದ್ಯಾಗ ಒಬ್ಬಾಕಿ ಹಳಲ್ಲ ಪಾರವನಾಕಿ.
ಕುಂದ್ರಿ ಅವ ಕುಂದ್ರಿ ಅವ.
ಆಕಿ ಎಲ್ಲಾರು ಎಲ್ಲಿಗ್ ಹೊಂಟ್ರಿ ಎಲ್ಲಿಗ್ ಹೊಂಟ್ರಿ ಅಂತ ಕೇಳ್ಕೋತ ಕೂತ್ಬಿಟ್ಟ ಹಾದಿ.
ಯವ್ವ ನಮಗ ಹಂಗೆ ಕೇಳಲ್ಲ ಇವತ್ತನ.
ನಮಗ ಹಾಗೆ ಕೇಳ ಒಂದ್ ಕೆಲ್ಸ ಮಾಡು ಆಕಿಗೆ. ಈ ಸದ್ ನಾವ್ ಹೊಳ್ಯಾಗ ಒಯ್ದು ಹೋಗ್ಯಾರ, ನೀನು ಬರ್ತಿಲ್ಲ?
ನಾನು ಬರ್ತೀನಿ.
ಆಯ್ತ ಅಡ್ಡೆ ಮಾಡೋಣ, ಒಯ್ದು ಒಗದ್ ಬಿಡೋಣ. ಸಾಕ್
ನಾಕ್ ಮಂದಿ ಇದ್ದೆ ಒಗದ್ ಬರೋಣ.
ನೋಡು, ಎಲ್ಲರಿಗೂ ಕೇಳ್ತಾವ ಓನ್ಯಾಗ ವಜ್ಜ ವಜ್ಜ ಆಗ್ಬಿಟ್ಟಾಳ.
ಸಾಕ್ ಸಾಕಾಗ್ಯದ ನೋಡಪ್ಪ ಆಕಿ ಕಾಲಾಗ್ಯದ ನೋಡು. ಈಗ ಬಂದ ನೋಡು.
ಈಗ ಇನ್ನೊಂದ್ ತಾಸ್ನಾಗ ಈಗ ಮುಕ್ಕೊಂತಾಳ ಆಕಿ. ನಾಲ್ಕು ಮಂದಿ ಇದೆ ಹೆಂಗು, ನಾಲ್ಕು ಮಂದಿ ಹಿಡಿದು ಕೇಳ ಹೋಗಿ ಒಗದ್ ಬಿಡ ಅಂತ ಹೊಗಳಕತ್ತ.
ಅಟ್ಟೆ ಮಾಡಂತು ಕರ್ಕೊಂಡು ಹೋಗ್ಲಕ್ಕ ಮೊಕ್ಕೊ ಮೊಕ್ಕೊಳತ ಮೊಕ್ಕೊಳತ ಕೂತಾವ.
ಕುಂದ್ರಿ ಆಕಿ ಮುಕ್ಕೊಂತಾವ, ಕುಂದ್ರಿ ನಡ್ರಿ ಮುಕ್ಕೊಂತ ಬರ್ರಿ ಬರ್ರಿ ಬರ್ರಿ.
ಏ ಏ ಏ
ಏ ಮಗ ಬಂದ್ ಮಗ ಬಂದ್ ಮಗ ಬಂದ್
ಏ ಏ ಏ ಏ ಯವ್ವ ಮಕ್ ಏನಾರು ಹಾರಿ ಮಕ್ಕೋತಿ ನನ್ನ ಸಾಕಾಯ ನನ್ನ ಕಾಲಾಗ.
ಯಾಕ ಇವ್ರ್ಯಾಕ ನನಗೆ ಎತ್ತರ್ಕತ್ತಾರ ಹೊಸರ್ ಮ್ಯಾಗಿಂದು?
ಇವ್ರ್ಯಾಕತ್ತಾರ?
ಎಲ್ಲಿಗೆ ಹೊಂಟ್ರಿ? ಏನ್ ಮಾಡಾತಿರಿ ನೀವು? ಹ ಹ ಆಕೆ ಅದ
ಏನ್ ಮಾಡಕತ್ತೀವ? ಓಣ್ಯಾಗ ವಜ್ಜೆಗಳ ನಿಮ್ಮವ್ವ.
ಒಯ್ದಕ್ಕಿನ ಹೊಳೆ ಕಾಣಿಸ್ಬೇಕಾದತ್ತೆ ಇವತ್ತ.
ಅವ್ವ
ಮಗ ಅನ್ನೋದ ಮಾಡ್ತೀರಿ ಏನು?
ಎಲ್ಲಿ ಮಗ ನಡೆ.
ಹ ನೀನು ತಿಳಿಯಲ್ಲ ಅವ್ರ ಹೆಣ್ಮಕ್ಳ ಬುದ್ಧಿ ನೀನು
ಅಲ್ಲ,
ಏನ್
ತಿ
ನಾ ಏನ್ ನಿಮ್ಮ
ತಿಳಿಬೇಕು?
ಹ
ಏ ಏ ಹುಚ್ಚನ ಹಾಟೆ.
ಬಾ ಇಲ್ಲಿ. ಏ ಯಾವ ಸುಮ್ ಕುಂದ್ರಿ.
ಇಲ್ಲ ಆದ್ರ ಹಿಂಗ್ ಹಿಂಗ್ ಹಾಕಿ.
ಏ ಏನ ಇಲ್ಲಿ ಕುಂದ್ರಿ.
ಏ ತೆಗಿಯ ನೀನ, ತೆಗಿಯೋ ನೀನು, ತೆಗಿಯ. ಏ
ಏ ಹೊಡ್ರಿ ನಿಮ್ಮ ಯಾ
ಏ ಮಗ ಬಂದಾನ ಬಿಡ್ರಿ, ಈಗೇನ್ ಹೊಡಿತೀರಿ?
ತೆಗಿಯ ನೀನ, ತೆಗಿಯ ನೀನ.
ನಮ್ದ ಐತದ. ಏನ ಇಲ್ಲಿ ಕುಂದ್ರಿ ಹೇಳ್ತೀನಿ ನನಗ. ಈಗ ನಿಮ್ಮವ್ವ ಓಣ್ಯಾಗ ಬಾಳ ವಜ್ಜೆಗಳ ಇವತ್ತಿಲ್ಲ ಮತ್ತೆ ದಿನ ಹಿಂಗ ಮಾಡಿದ್ರ ಮತ್ತೆ ಒಂದಲ್ಲ ಒಂದಿನ ಹೊಳಿ ಕಾಣಿಸ್ಬೇಕು ಈಗ ನೋಡಿ ಹೇಳು.
ಹ್ಮ್ ನಿನಗೇನ್ ಹೇಳ್ತೀನಿ, ಕೇಳಬೇಡ ಕೇಳಬೇಡ, ಅವ್ರು ಹೊಂಟ್ರ ಕೇಳಬೇಡ ಹೇಳ್ತೀನಿ. ಅವ್ರಿಗೆ ಕೇಳಿದ್ಯಾರ ನಾ ಇನ್ನೊಂದ್ ತುಸು ಲೇಟ್ ಆಗಿ ಹೋಗಿ ಒಗಿತೀನಿ ನನಗ.
ಇವತ್ತು ನಿನ್ನ ಮಗ ಬಂದ ಉಳ್ದಿ, ಇದೇ ಕಂಟಿನ್ಯೂ ಆಯ್ತು ಹೊಕ್ಕಿ ಒಂದಿನ ನೋಡ್ ನಮ್ ಕೈಯಾಗ ಹೊಕ್ಕಿನಿ.
ನೀ ಇನ್ನೊಮ್ಮೆ
ಸಾಕೇ ನಿನ್ನ ಕಾಲ ನನಗರೆ.
ಹೊಟ್ಟೆ ಯಾರಿಗಾರ ಬಾಯಿ ಬಿಟ್ಟಿ ಗುಟ್ಟಕ್ ಬಿಟ್ಟಕತ್ತಾಳೆ. ಈ ಸಾರಿ ನಾಲ್ಗೆ ಅವಾಜ್ ಹೊರಗ್ ಬರ್ಲಿ ನೀನ್ ಈ ಸಾರಿ ಹೊಳೆಗೆ ಹೊಳಿನೇನಿ
ಅವ್ರಿಗೆ ಎದಕ್ ನಿನಗ ಆಗ ಹೋಗ ತಾಕೀತ್ ಮಾಡೋಗಿಲ್ಲ, ಅವ್ರು ಯಾರಿಗೆ ಕೇಳ್ಬೇಡತ್ತೇಳಿ. ಮತ್ತ ಅವನಿಗೆ ಕೇಳಿದತ್ತ, ಆ ಅಭಿ ಕೇಳಿದತ್ತ. ಹ್ಮ್
ಎಲ್ಲಾರು ಕೇಳ್ತಾಳ. ಸುಮ್ ಕುಂದ್ರಕ್ ಏನಾಗತ್ ನಿಮ್ಮ ಅವ್ಗ? ಉಂಡು ಉಂಡ್ ಕುಂದ್ರಕ್ ಏನಾಗತ್ ನಿಮ್ಮ ಅವ್ಗ?
ಸಾಕೇ ಅದು ಮಾರ ಅವನ್ ಕಾಲ ನನಗ.
ಮತ್ ಚಂದ
ನಿನಗೇನೇನು ಈಗ ಮಕ್ಕೊಂಡಿದ್ದೆ ನಾ ಬರೋದು ರೇಟ್ ಹೋಗಿ ಹೋಗಿ ಬಿಡ್ತೀರ ಅವ್ರು ಇರ ನಿನಗೆ.
ಅಲ್ಲ ತಮ್ಮ, ನಾ ಏನ್ ಅಂತದ್ ಕೇಳಬಾರ್ದು ಕೇಳಿ ನೋಯಪ್ಪ. ನೀವು ಬಂದು ಚಲೋ ಆಯ್ತು.
ನಿನ್ನ ನಾಲ್ಗೆ ಚಲೋ ಇಲ್ಲ.
ನೀ ಗಪ್ಪು ಒಂದು ಸುಗಪ್ಪು
ಅಲ್ಲ, ನೀವು ಬಂದು ಚಲೋ ಆಯ್ತು, ಇಲ್ಲಿ ನನಗೆ ಒಕ್ಕಾಡ್ತಿದ್ರು ಇವ್ರು. ಅಲ್ಲ, ನಾ ಜಗದ ರೂಢಿ ಏನೋ ಒಂದು ಸವಾತ ಎಲ್ಲರೂ ಓಣ್ಯಾಗ ಇದ್ವಿ ಅಂತ ಹೇಳ್ತಾರನ.
ನಿನ್ನ ಬಾಯಿ ಸುಮಾರು ಹತ್ರ ನೀ ಕೇಳ್ಬಿಡೋರಿಗೆ ಅವ್ರು ಅವ್ರ ಹಾಳಾಗಿ ಹೋಗಲ್ರಕ ನೀ ಸುಮ್ಮ ಕುಂದಿರ್ತ ಬಾ. ನಾ ಹೇಳೋದಂತ ತುಸು ತೆಲಾತೋ
ವಾ ಬಾಯಾಗ ಬರ್ಲ ಎದೆ ಕಾತ್ರು ಏನ್ ಡೇಂಜರ್ ಅರ ರೋಮಿಣ ಹುಚ್ಚ ನಮ್ಮ ಒಕ್ಕೊಂತದ್ ನೋಡ್ಕ್ಯಾರ ಹೊರಸ ಎತ್ಕೊಂಡ್ ನಡ್ದಾರ.
ಎಲ್ಲಾರು ಓಣ್ಯಾಗ ಒಡ್ಡ ನೋಡಿ.
ನೋಡು, ಅದು ಬೇಕಾಯ್ತು ನಿನಗ.
ಇದೇ ನಾವು ಸುಮ್ಬಿಟ್ಟಲ್
ಅವ್ವ
ಇದೇ ಬಾ ಸುಮ್.
ಆಕಿಗೆ ಏನ್ ಹೇಳ್ತಿ?
ಈಗ ನಾ ಹೇಳ್ತೀನಿ ನನಗ, ನಿಮ್ಮ ಅವ್ಗ ಚಂದಾಗಿ ತಿಳಿಸಿ ಹೇಳು, ಇಲ್ಲ ಅಂದ್ರೆ ನಿಮ್ಮ ಅವ್ವನ್ ಜೋಡಿ ನಿನಗೂ ಒಯ್ದು ಒಗಿತೀವಿ ನೋಡು ಮತ್ತೆ.
ಇದು ಬೇಕಾಗಿತ್ತು ನಿನಗ್ ಬೇಕಾಗಿತ್ತಿದು.
ಸೀದಾ ನಿಮ್ಮ ಅವನ್ ಕರ್ಕೊಂಡ್ ಈ ಓಣಿನೇ ಬಿಟ್ಟು ಹೋಗಿ ಇಲ್ಲ ಅದನ್ನ. ಹ್ಮ್ ಮತ್ತ
ಯಾಕವ್ವ, ನಾ ಯಾಕೆ ಓಣಿ ಬಿಟ್ಟು ಹೋಗಾನಿ?
ಇಲ್ಲ ಸೋಮ.
ಸುಮ್ಮನೆ ತಡ್ತಾ ಹೋಗಿ ನಿಮ್ಮ ಮೋತಿಗೆ ನಿಮ್ಮ ಮೋತಿಗೆ ಕೇಸ್ಕೋರಿ.
ಬಾಯಾಗ ಮಾಡ್ ತುಂಬ್ಕೊಂಡ್ ಕುಂದ್ರು ಒಂದ್ ಜರ ಕೇಳ ಒಂದ್ ಜರ ಏನಾರೇ
ಏ ಯಾಕ ನನ್ನ ಮಗನಿಗೆ ಬಾ ಹೊಡ್ಲಿಕತ್ತಿದಿ? ಯಾರು ನಿನಗೆ ಹೊಡ್ಲೇನು?
ನೀ ಗಂಡಸಳ ಹೆಂಗ್ ತಾಳಿ
ಆಗ್ಬೇಕಾಕಿ. ಹಾ, ಯಾಕ ನನ್ನ ಮಗನಿಗೆ ಎದ್ರ ಸಂಬಂಧ ಹೊಡ್ಯದ ನೀನು?
ಕೊಡ್ಲಿಕ್ಕೆ ಸಂಬಂಧ ಹೇಳತ್ತಿಲ್ಲ.
ನಡೆ ನೀನು.
ಯಾಕಂದ್ರ ತಪ್ಪನ್ರಿ ಹೊಡಸ್ಕೋರಿ ಈಗ.
ಏನ್ ತಪ್ಪ ಮಾಡ್ರಿ?
ಈಗ ಇನ್ನ ನಿಮಗ್ ಕೇಳಲ್ಲ ಹೇಳಿವಿ, ನಿನಗ್ ಕೇಳಲ್ಲ, ನಿನಗ್ ಕೇಳಲ್ಲ, ನಿನಗ್ ಕೇಳಲ್ಲ, ಗಪ್ಪ ಹೋಗ್ಬಿಡ್ರಿ ಈಗ.
ಏನ್ ಕೇಳ್ತಿರೋ ಈಗೇನ್ ಕೇಳ್ತಿರ? ಬದ್ನಿಕಾಯಿ ಎಲ್ಲ ಸತ್ಯನಾಶ ಆಗೋದು. ಎಂತ ಬಂಗಾರತ ಹುಡುಗಿ ಹೋಯ್ತ್ ನಂದು.
ಹಾ, ಹೋದ್ರ ಹೋಗಾಕಿ ನೀನು ಹೊಯ್ಕೋತ ನೀನು
ಎಂತ ಬ್ಯಾಂಕಿನ ಕೆಲಸ ಹೋಯ್ತು ನಂದು ಹತ್ತು ಲಕ್ಷ ರೂಪಾಯಿ ಬರುದು.
ಎಂತ ಬಂಗಾರ ಅಂತ ರೇಷನ್ ಐತಿ, ಎರಡ್ ಚೀಲ ಬರ್ತವ ರೇಷನ್.
ಹೊಯ್ಕೋತವ್ರಿ.
ಅವ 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 ಹುಡುಗಿ ಬೇನ ತೊಯ್ಕೊತೊಂಟನ, ನೀ ಪುಕ್ಕಟ್ ಹಾಕಿದ್ದೀನಿ ಹೊಯ್ಕೊತ ಹೊಂಟಿದಿ.
ಹಾ ಹಾ,
ಈಗ ಪುಕ್ಕಟ್ ಎರಡ್ ಎರಡ್ ಸಾವಿರ ರೂಪಾಯಿ ಬರ್ತಾವ, ಈಕಿ ಹೋಗ್ಯಾಳ, ಈಕಿ ಹೋಯ್ಕೊತ ಹೋಗ್ಯಾಳ, ಏನಾಗಿಲ್ಲ ಅದು.
ಹೋಗ್ಯಾಳ ಹೊಯ್ಕೋತವ.
ನಿಮ್ಮ ಕೇಳಿದ್ ಹೋಗ್ಯಾವು.
ನಿಮ್ಮ
ಹಾ
ಏನಿಲ್ರಿ ಅವು.
ಅವ್ವ ನಿಮ್ಮ ಅವ್ವ ನಾಲಿಗೆ ನಾಲಿಗೆ ಅಂತದ ಆದ ನಿಮ್ಮ ಅವಂದು.
ಹಾ, ಹೋಗನ್ರಾಕ್ ಬಿಡಪ್ಪ.
ಯಾವ ಅವ್ರ ಏನ ಹೊಯ್ಕೊತ ಹೋಗಲ್ರಕ್ಕ, ನೀ ಕೇಳಬೇಡ ಅವ್ರ ಹೊಟ್ಟೆ ಏನ ಕೇಳ, ಅವ್ರ ಏನ್ ಯಾಕೆ ಮಾಡಲ್ರು.
ಹಾ ಕೇಳ್ಬೇಡ, ನಾ ಹಾಳಾಗ ಹೋಗಲ್ಲ, ನೀ ಚಂದಿರ್ರಿ.
ಅವ್ವ.
ನಾ ಹಾಳಾಗ ಹೋಗ್ತೀವಿ, ನೀ ಚಂದಿರ್ರಿ ಆಯ್ತು.
ಹಾ.